ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನೋಡಿ, ಬೆಳಗ್ಗೆನೇ ನನ್ನ ಮಗ ಪೂಜೆ ಮಾಡಿ ಹೋಗಿದ್ದಾನೆ. ಈ ಒಂದು ದಾಸವಾಳದ ಒಂದು ಗಿಡದ ಬಗ್ಗೆ ಒಂದು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಜಾಸ್ತಿ ಮೊಗ್ಗುಗಳು ಮತ್ತು ಹೂಗಳು ಬಿಡೋದಕ್ಕೆ ಏನೆಲ್ಲ ಮಾಡಬೇಕು ನಾವು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ನೋಡಿ ಎಷ್ಟು ಅಗಲ ಇದೆ ಅಲ್ವಾ ಇದು ಪಿಂಕ್ ಕಲರ್ ದಾಸವಾಳದ ಹೂವು, 5 ದಳದ ದಾಸವಾಳದ ಹೂವು, ತುಂಬ ದೊಡ್ಡದು, ಜಾಸ್ತಿ ಹೂವು ಬಿಡುತ್ತೆ ಇದು. ಡೈಲಿ ಒಂದು 10 15, ಒಂದೊಂದು ದಿವಸ ಒಂದು 20 ಹೂವು ತನಕನೂ ಸಹ ಸಿಗುತ್ತೆ ಸ್ನೇಹಿತರೆ. ಇದು ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ನೋಡಿ ಇದು ನಮ್ಮ ದಚ್ಚು ನಾನು ಬರ್ತಿದ್ದಾಗೆ ಹೇಗೆ ಮಾಡ್ತಾ ಇದೆ ಇದು. ಇದನ್ನು ನೋಡಿ ಈ ಕಡೆ ಮಲಗೋದಕ್ಕೆ ಅಂತಂದು ಹೇಳ್ಬಿಟ್ಟು ಒಂದು ಗೋಣಿ ಚೀಲವನ್ನು ಹಾಕಿದ್ದೀವಿ. ಆದರೆ ಅದು ಬಿಟ್ಬಿಟ್ಟು ಅಲ್ಲಿ ಬಿಟ್ಟು ಇಲ್ಲಿ ಈ ಕಡೆ ಮಲಗಿದೆ ಇದು. ನಾನು ಬಂದಿದ್ದಕ್ಕೆ ಈ ಥರ ಮಾಡ್ತಾಯಿದೆ. ಸೊ ಬನ್ನಿ ನೋಡೋಣ ನಮ್ಮ ಗಿಡಗಳನ್ನೆಲ್ಲವನ್ನು ಸಹ ಯಾವ ರೀತಿ ಇದ್ದಾವೆ, ಎಷ್ಟಿದ್ದಾವೆ ದಾಸವಾಳ ಗಿಡ ಅನ್ನೋದನ್ನು ನೋಡಿ. ನಮ್ಮ ಕಾರಿಗೂ ಸಹ ಹೂವು ಇಟ್ಟಿದ್ದೀವಿ. ಒಂದೇ ಒಂದು ಹೂವು ಇಟ್ಟರೆ ಸಾಕು, ಫೋಟೋದ ತುಂಬ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು. 5 ಕಲರಿನ ದಾಸವಾಳ ಗಿಡ ಇದ್ದಾವೆ, ಎಲ್ಲವನ್ನು ಸಹ ನರ್ಸರಿಯಲ್ಲಿ ತೊಗೊಂಡು ಬಂದಿದ್ವಿ, ತುಂಬ ಚೆನ್ನಾಗಿದ್ದಾವೆ. ಇದು ನೋಡಿ ನಮ್ಮ ಒಂದು ಎಲೆ ಬಳ್ಳಿ ಎಷ್ಟು ಚೆನ್ನಾಗಿದೆ. ಅವತ್ತು ವಿಡಿಯೋವನ್ನು ಶೇರ್ ಮಾಡಿದ್ದೆ, ಅದಕ್ಕೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಎಲ್ಲರಿಗೂ ಸಹ ಧನ್ಯವಾದಗಳು. ಆ ವಿಡಿಯೋ ತುಂಬ ಚೆನ್ನಾಗಿ ವ್ಯೂಸ್ ಬಂದಿದೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ನಾನು ಮೊನ್ನೆ ಇದಕ್ಕೆ ಒಂದು ಬೇವಿನ ಎಣ್ಣೆಯನ್ನು ಸ್ಪ್ರೇ ಮಾಡಿದ್ನ ವಿಡಿಯೋವನ್ನು ಶೇರ್ ಮಾಡಿದ್ದೆ. ಬೇವಿನ ಎಣ್ಣೆ ಸ್ಪ್ರೇ ಮಾಡಿದ ಮೇಲೂ ಅಷ್ಟೇ ಚೆನ್ನಾಗಿದ್ದಾವೆ ಎಲ್ಲ ಗಿಡಗಳು ಅಷ್ಟೇ. ಇವು ನಿಂಬೆ ಗಿಡ, ಅದರಲ್ಲಿ ಶುಂಠಿ ಹಾಕಿದ್ದೀನಿ. ಇದು ಒಂದು ನಿಂಬೆ ಗಿಡ ನೋಡಿ. ಇದು ಬಂದುಬಿಟ್ಟು ಪುದೀನ ಗಿಡ. ಇದು ದಾಸವಾಳದ ಗಿಡಗಳನ್ನು ನೋಡೋಣ ಬನ್ನಿ. ನೋಡಿ ಇವೆಲ್ಲವೂ ಅಷ್ಟೇ. ಇದು ಕರಿಬೇವಿನ ಗಿಡ, ಇದು ದೊಡ್ಡದಾಗಿತ್ತು, ತುಂಬ ದೊಡ್ಡದಾಗಿತ್ತು. ಇದನ್ನು ಸಹ ಕಟ್ ಮಾಡಿದ್ದೀವಿ, ಮತ್ತೆ ಎಲ್ಲ ಚಿಗುರು ಬರ್ತಾ ಇದ್ದಾವೆ. ಇವೆಲ್ಲ ಅಷ್ಟೇ ಹೂವಿನ ಗಿಡ. ಇದು ವೆಲ್ವೆಟ್ ಹೂವಿನ ಗಿಡ ನೋಡಿ, ವೆಲ್ವೆಟ್ ಹೂವು ಅಂತ ಏನು ಹೇಳ್ತೀವೋ ಅದು. ಇದು ಒಂದು ರೀತಿ ಸಂಪಿಗೆ ಹೂವು ಥರ ಬಿಟ್ಟ ಹಾಗೆ ಬಿಡುತ್ತೆ ಅದು. ಹೂವು ಬಿಟ್ಟ ಮೇಲೆ ಶೇರ್ ಮಾಡ್ತೀನಿ. ಇದು ಎಲೆ ಬಳ್ಳಿ ನೋಡಿ. ಈ ಒಂದು ಕೋಲಿನೂ ಇಟ್ಟಿರಲಿಲ್ಲ ನಾನು ಆ ಒಂದು ವಿಡಿಯೋವನ್ನು ಶೇರ್ ಮಾಡಿದಾಗ. ಈಗ ಕೋಲು ಎಲ್ಲ ಇಟ್ಟಿದ್ದೀವಿ, ತುಂಬ ಚೆನ್ನಾಗಿ ಉದ್ದವಾಗಿ ಎಲೆನೂ ಅಗಲವಾಗಿ ಚೆನ್ನಾಗಿ ಬರ್ತಾ ಇದ್ದಾವೆ, ತುಂಬ ಚೆನ್ನಾಗಿ ಬರ್ತಾಯಿದೆ ಎಲೆ ಬಳ್ಳಿ. ದೊಡ್ಡ ಪತ್ರೆ ಗಿಡನೂ ಚೆನ್ನಾಗಿದೆ. ಸೊ ಇದು ಅರಿಶಿಣ ನೋಡಿ, ಹೂವಾಗಿತ್ತು, ತುಂಬ ಚೆನ್ನಾಗಿತ್ತು. ನನ್ನ ಮಗ ನೆನ್ನೆ ಕಿತ್ಬಿಟ್ಟಿದ್ದಾನೆ. ದಾವಣಗೆರೆಗೆ ಹೋಗಿದ್ವಿ ನಾವು, ಬರೋದ್ರೊಳಗಡೆನೆ ಅವನ್ನೆಲ್ಲ ಕಿತ್ಬಿಟ್ಟಿದ್ದಾನೆ. ಇನ್ನು ಕೀಳ್ಬೇಡ ಅಂತ ಹೇಳೋಗಿದ್ದೆ, ಕಿತ್ತಿದ್ದಾನೆ. ಮತ್ತೆ ಅದನ್ನ ಮತ್ತೆ ಹಾಕಬೇಕು ಅವನ ಅರಿಶಿಣ ಎಲ್ಲನೂ ಸಹ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿಕೊಂಡು. ಇದು ಹಳದಿ ಕಲರ್ ಹೂವು ಬಿಡುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ಹೂವು. ಇದು 5 ದಳದ್ದೇ, ತುಂಬ ಚೆನ್ನಾಗಿ ಅಗಲವಾಗಿರುತ್ತೆ ದೊಡ್ಡ ಹೂವು. ನಾನು ಶಾರ್ಟ್ ವಿಡಿಯೋಗಳಲ್ಲೆಲ್ಲ ಶೇರ್ ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಇದು ಅಷ್ಟೇ ಪಿಂಕ್ ಕಲರು ಚಿಕ್ಕ ಹೂ ಬಿಡುತ್ತೆ. ಇದು ಅಷ್ಟೇ ಒಂದು 10-15 ಹೂವು ಡೈಲಿ ಸಿಗ್ತವೆ. ದೊಡ್ಡದಾಗಿತ್ತು ಗಿಡ, ತುಂಬ ದೊಡ್ಡದಾಗಿತ್ತು. ಕಟ್ ಮಾಡಿದ್ದೀವಿ ಇದನ್ನೆಲ್ಲನೂ. ಕಟ್ ಮಾಡಿದ ಮೇಲೆ ಮತ್ತೆ ಚಿಗುರು ಬಂದಿರೋದು ನೋಡಿ ಎಷ್ಟು ಚೆನ್ನಾಗಿ, ಮತ್ತೂ ಚಿಗುರು ಬಂದು ಅಷ್ಟೇ ಚೆನ್ನಾಗಿ ಮೊಗ್ಗುಗಳಾಗಿದ್ದಾವೆ. ಅಂದರೆ ಈ ರೀತಿಯಲ್ಲಿ ಚೆನ್ನಾಗಿ ಒಂದು ದಾಸವಾಳ ಗಿಡ ಮೊಗ್ಗು ಎಲ್ಲ ಚೆನ್ನಾಗಿ ಆಗೋದಕ್ಕೆ ಹೂವು ಚೆನ್ನಾಗಿ ಬಿಡಬೇಕು. ಆಮೇಲೆ ಇರುವೆಗಳು ಎಲ್ಲ ಏನು ಹೇಳ್ತವೆ, ಇರುವೆಗಳೆಲ್ಲ ಮೊಟ್ಟೆ ಥರ ಇಟ್ಟುಬಿಟ್ಟು ಒಂದು ರೀತಿ ಅದಕ್ಕೆ ಜಿಗಿ ಅಂತೀವಿ, ಕಪ್ಪುದು ಮತ್ತು ವೈಟ್ ಕಲರ್ದೆಲ್ಲ ಹಾಕ್ತಾ ಇರ್ತತೆ. ಆ ರೀತಿ ಎಲ್ಲ ಆದಾಗ ಹೂವನ್ನೆಲ್ಲ ತಿಂದ್ಬಿಡ್ತಾವೆ ಇರುವೆಗಳು. ಆ ಹೂವು ಅಷ್ಟೇ ದೊಡ್ಡದಾಗಿ ಬೆಳೆಯೋದಿಲ್ಲ, ಆಮೇಲೆ ಮೊಗ್ಗುನೂ ಇರೋದಿಲ್ಲ ಅವು.
ಈ ರೀತಿ ಎಲ್ಲ ಆಗ್ತಾ ಇರುತ್ತೆ ಇರುವೆಗಳು ಜಾಸ್ತಿ ಆದಾಗ. ಆ ಥರ ಆಗಬಾರ್ದು ಅಂದರೆ ನಾನು ಏನು ಹೇಳಿದ್ದೆ ನೋಡಿ, ಬೇವಿನ ಎಣ್ಣೆನ ಸ್ಪ್ರೇ ಮಾಡಬೇಕು, ಆಗ ಆ ರೀತಿ ಎಲ್ಲ ಕಂಟ್ರೋಲ್ ಆಗುತ್ತೆ ಅದು. ಇದು ಅಷ್ಟೇ ಬಿಳಿದು ಅಂದರೆ ಬಿಳಿ ದಾಸವಾಳದ ಹೂವು ಬರುತ್ತೆ ನೋಡಿ, ಅದೇ ಥರದ್ದು ಒಂದು ಸ್ವಲ್ಪ ಪಿಂಕ್ ಶೇಡಲ್ಲಿ ಬರುತ್ತೆ ಇದು. ನಾನು ಪೂಜೆಗೆಲ್ಲ ದೇವ್ರ ಮನೆಯೆಲ್ಲ ಇಟ್ಟಿದ್ದೀನಿ ನೋಡಿ, ಅದನ್ನೇ ಇದು ಹೂವು. ಇದು ಚೆನ್ನಾಗಿ ಬೆಳೆಯುತ್ತೆ. ಇದು ಅಷ್ಟೇ ತುಂಬಾ ಮೊಗ್ಗುಗಳಾಗಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಮೊಗ್ಗುಗಳಿದ್ದಾವೆ. ಇದ್ರ ಪಕ್ಕನೇ ಒಂದು ಎಕ್ಕೆ ಗಿಡ ಇರೋದ್ರಿಂದ ತುಂಬ ಅದು ಜಾಸ್ತಿ ದೊಡ್ಡದಾಗಿ ಬೆಳೀತಾ ಇಲ್ಲ. ಅದು ಎಕ್ಕೆ ಗಿಡನ ಒಂದು ಸ್ವಲ್ಪ ಕಟ್ ಮಾಡೋಣ ಅಂತ ಹೇಳ್ತಾ ಇದ್ದರು ನಮ್ಮ ಮನೆಯವರು. ಎಕ್ಕೆ ಗಿಡವನ್ನು ಕಟ್ ಮಾಡಿದ ಮೇಲೆ ಚೆನ್ನಾಗಾಗುತ್ತೆ ಅಂತಂದು ಹೇಳ್ಬಿಟ್ಟು ಪಕ್ಕದಲ್ಲೇ ಇದೆ ನೋಡಿ ಎಕ್ಕೆ ಗಿಡ, ಹಾಗಾಗಿಬಿಟ್ಟು ಒಂದು ಸ್ವಲ್ಪ ಅದನ್ನು ಕಟ್ ಮಾಡಿದರೆ ಇದು ಚೆನ್ನಾಗಿ ಬೆಳೆಯುತ್ತೆ ಅಂತ. ಸೊ ಬನ್ನಿ ನೋಡೋಣ. ಈ ರೀತಿಯಲ್ಲಿ ಗಿಡಗಳು ತುಂಬಾ ಒಂದು ಮೊಗ್ಗುಗಳು ಹೂಗಳು ಬಿಡೋದಕ್ಕೆ ನಾವು ಏನು ಮಾಡಬೇಕು ಅಂದರೆ ಜಾಸ್ತಿ ಇದಕ್ಕೆ ಬಿಸಿಲಲ್ಲಿರಬೇಕು. ಹೂವು ನೆರಳಲ್ಲಿರೋದಕ್ಕಿಂತ ಬಿಸಿಲಲ್ಲಿದ್ರೇ ತುಂಬ ಚೆನ್ನಾಗಿ ಇವು ಹೂಗಳು ಎಲ್ಲ ಬೆಳೀತವೆ. ನೋಡಿ ನಮ್ಮ ಮನೆಯವ್ರು ತೋರಿಸ್ತಾ ಇದ್ರು, ಇದನ್ನೆಲ್ಲ ಕಟ್ ಮಾಡಿದರೆ ಚೆನ್ನಾಗಿ ಬೆಳೆಯುತ್ತೆ ಇದು ಅಂತ ಹೇಳ್ತಾ ಇದ್ರು. ಇದು ಆದ್ರೂ ಚೆನ್ನಾಗಿ ಬೆಳೀತಾ ಇದೆ. ಇದು ಕರಿಬೇವಿನ ಗಿಡನೂ ಅಷ್ಟೇ. ಇದು ಬಂದ್ಬಿಟ್ಟು ಜವಾರಿ ಕರಿಬೇವಿನ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ, ದೊಡ್ಡದಾಗಿತ್ತು ಇದು. ಇದನ್ನು ಕಟ್ ಮಾಡಿದ್ದೀವಿ. ಇದು ಅಷ್ಟೇ ಮತ್ತೆ ಚಿಗುರು ಬರ್ತಾ ಇದೆ ಎಲ್ಲನೂ. ಇದು ಒಂದು ಶೋ ಪ್ಲ್ಯಾಂಟ್ ಇದೆ, ಇಲ್ಲಿ ಹೂ ಬಿಡೋದು ನೋಡಿ ಎಷ್ಟು ದೊಡ್ಡದು ಎತ್ತರಕ್ಕಾಗಿದೆ ಇದು, ತೋರಿಸ್ತೀನಿ ನಾನು ನೋಡಿ. ಎಲ್ಲ ಹೂವೆಲ್ಲ ಬಿಟ್ಟಿದೆ, ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ. ಎರಡಿದಾವೆ ಇದು, ಈ ಕಡೆ ಒಂದು ಮತ್ತು ಆ ಕಡೆ ಒಂದು ನೋಡಿ ಕಾಣಿಸ್ತಾ ಇದೆ ನೋಡಿ, ಅಲ್ಲೊಂದಿದೆ, ಇಲ್ಲೊಂದಿದೆ. ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಒಂದೆರಡು ಶೋ ಪ್ಲ್ಯಾಂಟ್ಗಳಿದಾವೆ ಇವು. ಬಿಳಿ ಹೂ ಬಿಡುತ್ತೆ. ಕೆಲವೊಬ್ಬರು ಈ ಒಂದು ಹೂವನ್ನು ಅಷ್ಟೇ ಪೂಜೆ ಮಾಡ್ತಾರೆ, ಆದರೆ ನಾವೇನು ಮಾಡೋದಿಲ್ಲ. ಸೊ ಬನ್ನಿ, ಇದು ಫೋಟೋಕ್ಕೆ ದೇವ್ರ ಮನೆಯಲ್ಲೆಲ್ಲ ಇಟ್ಟಿದ್ದೀವಿ ನೋಡಿ ಹೂವು. ಆ ಒಂದು ಹೂವಿನ ಗಿಡ ಇದು ಎಷ್ಟು ಚೆನ್ನಾಗಿ ಇದೆ ನೋಡಿ. ಇದು ದೊಡ್ಡದಾಗಿ ಚೆನ್ನಾಗಿ ಬೆಳೆದಿದೆ. ಮೊಗ್ಗುಗಳು ಅಷ್ಟೇ ಎಷ್ಟೆಷ್ಟು ದೊಡ್ಡಕ್ಕಿದ್ದಾವೆ ನೋಡಿ. ನಾಳೆ ಬಿಡುವಂಥ ಹೂವು ಇವು. ನಾಳೆ ಹೂವು ಅರಳೋದಕ್ಕೆ ಇನ್ನೂ ಬರ್ತಾ ಬರ್ತಾ ಸಂಜೆ ಆದಾಗೆಲ್ಲ ಇನ್ನೂ ದೊಡ್ಡದಾಗಿ ಆಗ್ತವೆ ಮೊಗ್ಗುಗಳು ಇವು. ನೋಡಿ ಎಷ್ಟೊಂದು ಮೊಗ್ಗುಗಳು ಇದ್ದಾವೆ, ಎಲೆಗೂ ಎಲ್ಲನೂ ಗೊಂಚಲು ಗೊಂಚಲು ಥರ ಮೊಗ್ಗು ಇದ್ದಾವೆ. ಈ ರೀತಿ ಬಿಡಬೇಕಪ್ಪ ನಾವು ಅಂತಂದರೆ ಏನು ಮಾಡಬೇಕು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಹೌದು, ದಾಸವಾಳ ಗಿಡ ತುಂಬ ಹೂವು ಬಿಡಬೇಕು ಅಂದರೆ ನಾವು ಫಸ್ಟು ಮಣ್ಣನ್ನು ಚೆನ್ನಾಗಿರುವಂಥ ಮಣ್ಣನ್ನು ಹಾಕ್ತಾ ಇರಬೇಕು, ಚೇಂಜ್ ಮಾಡ್ತಾ ಇರಬೇಕು. ಅಂದರೆ ಕೆಂಪು ಮಣ್ಣು ಕಪ್ಪು ಮಣ್ಣು ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀರನ್ನು ಹಾಕ್ತಾ ಇರಬೇಕು, ನೀರನ್ನು ಕಡಿಮೆ ಮಾಡಬಾರ್ದು ಯಾವಾಗಲೂ ಅಷ್ಟೇ. ಹಾಗಂತಂದು ತುಂಬ ನೀರು ನಿಲ್ಲೋ ರೀತಿಯಲ್ಲೆಲ್ಲನೂ ಹಾಕಬಾರ್ದು, ನೀರನ್ನು ಹಾಕ್ತಾ ಇರಬೇಕು. ಇನ್ನು ಕೊಟ್ಟಿಗೆ ಗೊಬ್ಬರ ಮತ್ತು ಕಾಂಪೋಸ್ಟ್ ಗೊಬ್ಬರ ಬರುತ್ತೆ ನೋಡಿ, ಅದನ್ನು ಹಾಕಿ. ನಾವು ಕೊಟ್ಟಿಗೆ ಗೊಬ್ಬರ ಇದೆ ಹಾಗಾಗ್ಬಿಟ್ಟು ಅದನ್ನು ಹಾಕ್ತೀವಿ. ಕಾಂಪೋಸ್ಟ್ ಗೊಬ್ಬರವೇನೇನು ಹಾಕೋದಿಲ್ಲ ನಾವು, ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ. ಆಮೇಲೆ ಕೆಂಪು ಮಣ್ಣು ಕಪ್ಪು ಮಣ್ಣು ಎರಡೂ ಇರುತ್ತೆ ನೋಡಿ, ಕೆರೆಯಲ್ಲಿ ಇರುತ್ತಲ್ಲ ಮಣ್ಣು, ನಾವು ಹಾಕ್ತೀವಿ. ಆ ಒಂದು ಮಣ್ಣನ್ನು ಸಹ ಗಿಡಗಳಿಗೆ ಹಾಕ್ತಾ ಇರ್ತೀವಿ. ಆಗಾಗ ಮಣ್ಣನ್ನು ಒಂದು ಪದೇ ಪದೇ ಚೇಂಜ್ ಮಾಡ್ತಾ ಇರಬೇಕು. ಒಂದು ತಿಂಗಳು 2 ತಿಂಗಳಿಗೆ ಒಂದು ಸಾರಿ ಮಣ್ಣನ್ನು ಮೇಲ್ಗಡೆ ಇರುವ ಮಣ್ಣನ್ನೆಲ್ಲ ತೆಗೆದುಬಿಟ್ಟು ಮತ್ತೆ ಹೊಸ ಮಣ್ಣನ್ನು ಹಾಕ್ತಾ ಇರಬೇಕು. ಆಮೇಲೆ ಒಂದು ಸ್ವಲ್ಪ ಜಾಸ್ತಿ ಎತ್ತರ ಆದಮೇಲೆ ಗಿಡವನ್ನು ಕಟ್ ಮಾಡ್ತಾ ಇರಬೇಕು. ಕಟ್ ಮಾಡ್ತಾ ಇದ್ರೇನು ಅಷ್ಟೇ ಚೆನ್ನಾಗಿ ಚಿಗುರು ಬಂದು ಮೊಗ್ಗುಗಳೆಲ್ಲ ಚೆನ್ನಾಗಿ ಬೆಳೀತಾ ಇರ್ತವೆ. ಹಾಗೆ ಬಿಟ್ಟರೆ ಹಾಗೆ ಬಿಟ್ಟರೆ ಅವು ಅಷ್ಟೊಂದಾಗಿ ಮೊಗ್ಗೆಲ್ಲ ಹಾಕ್ತಾ ಇರೋದಿಲ್ಲ. ಆಗಾಗ ನಾವು ಕಟ್ ಮಾಡ್ತಾ ಇದ್ದರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದು ಒಂದು ಮೆಣಸಿನ್ಕಾಯಿ ಗಿಡ ಇದೆ, ಇದು ನೋಡಿ ಬ್ಯಾಡಗಿ ಮೆಣಸಿನ್ಕಾಯಿ ಗಿಡ ತುಂಬ ಚೆನ್ನಾಗಿ ಎಷ್ಟೊಂದು ಮೆಣಸಿನ್ಕಾಯಿ ಸಿಗ್ತವೆ. ಖಾರ ಇರೋದಿಲ್ಲ, ಚಟ್ನಿ ಮಾಡೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದೇ ಗಿಡದಲ್ಲಿ ತುಂಬಾ ಮೆಣಸಿನ್ಕಾಯಿ ಸಿಗ್ತವೆ ಸ್ನೇಹಿತರೆ. ಇವು ಇದು ಒಂದಿದೆ ಗಿಡ. ಇದೆಲ್ಲ ಪೂಜೆಗೆ ಇರುವಂತಹ ಗಿಡಗಳಿವು. ಇನ್ನು ಬಂದುಬಿಟ್ಟು ಹೇಳ್ತಾ ಇದ್ದೆ ನಾನು, ಕೊಟ್ಟಿಗೆ ಗೊಬ್ಬರವನ್ನು ಹಾಕ್ತಾ ಇರಬೇಕು, ನೀರನ್ನು ಹಾಕ್ತಾ ಇರಬೇಕು. ಇನ್ನು ನಾವು ನಮ್ಮ ಮನೆಯಲ್ಲಿ ಡೈಲಿ ಏನು ಅಕ್ಕಿ ತೊಳೆದಿರುವಂಥ ನೀರಿರುತ್ತೆ ನೋಡಿ, ಅದನ್ನು ಹಾಕ್ತಾ ಇರಬೇಕು. ಅಂದರೆ ನಾನು ತೋರಿಸ್ತೀನಿ ಲಾಸ್ಟಲ್ಲಿ, ನಾವು ಪ್ರತಿದಿನ ಅಕ್ಕಿಯನ್ನು ತೊಳೆಯುವಾಗ ಅಂದರೆ 2-3 ಸರಿ ತೊಳೆಯೋದಕ್ಕೆ ಹೋಗಬಾರ್ದು ಅಕ್ಕಿನ. ಒಂದು ಸರಿ ನಾವು ಏನು ಅಕ್ಕಿಯನ್ನು ತೊಗೊಳ್ತೀವಿ ನೋಡಿ, ಫಸ್ಟ್ಗೆ ನಾವು ಒಂದು ಅರ್ಧ ಚಂಬನಷ್ಟು ನೀರನ್ನು ಹಾಕ್ತೀವಿ ನೋಡಿ, ಅರ್ಧ ಚಂಬು ಅಥವಾ ಒಂದು ಚಂಬಷ್ಟು ನೀರನ್ನು. ಅದನ್ನು ಚೆನ್ನಾಗಿ ಅಕ್ಕಿಯನ್ನು ತೊಳೆದಿರೋ ನೀರನ್ನು ಸಪ್ರೇಟಾಗಿ ಅದನ್ನ ತೊಗೊಂಡ್ಬಿಟ್ಟು ಪ್ರತಿನಿತ್ಯ ಎಷ್ಟು ಗಿಡಗಳಿಗೆ ಆಗುತ್ತೋ ಅಷ್ಟು ಗಿಡಗಳಿಗೆ ಎಲ್ಲ ಪ್ರತಿಯೊಂದು ಗಿಡಗಳಿಗೂ ಸಹ ಹಾಕ್ತಾ ಬಂದರೆ ತುಂಬ ಚೆನ್ನಾಗಿ ಗಿಡಗಳು ಬರ್ತವೆ, ಪ್ರತಿಯೊಂದು ಗಿಡಗಳು ಅಷ್ಟೇ. ಇನ್ನು ಜೊತೆಗೆ ಮಜ್ಜಿಗೆಯನ್ನು ಸಹ ಹಾಕ್ತಾ ಬನ್ನಿ, ತುಂಬ ಚೆನ್ನಾಗಿ ಬರ್ತವೆ ಸ್ನೇಹಿತರೆ. ನಾನು ಸಹ ಇದನ್ನೇ ಫಾಲೋ ಮಾಡೋದು ನೋಡಿ. ಇದು ಇವತ್ತು ಅಕ್ಕಿ ತೊಳೆದಿರುವಂಥ ನೀರನ್ನು ತೊಗೊಂಡಿದ್ದೀನಿ. ಇಷ್ಟು ನೀರನ್ನು ನಾವೆಲ್ಲ ಗಿಡಗಳಿಗೂ ಸಹ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಬಂದರೆ ಆಯಿತು. ಇಲ್ಲಾಂದರೆ ಡಿವೈಡ್ ಮಾಡ್ಕೊಂಡು ಒಂದು 4 ಗಿಡಗಳಿಗೆ 4 ಗಿಡಗಳಿಗೆ ಈ ಥರ ಗಿಡಗಳಿಗೆ ಡೈಲಿ ಅಥವಾ ವಾರಕ್ಕೆ 15 ದಿನಕ್ಕೆ ಹಾಕ್ತಾ ಬಂದರೆ ಗಿಡಗಳೆಲ್ಲನೂ ಸಹ ತುಂಬ ಚೆನ್ನಾಗಿ ಬರ್ತವೆ ಸ್ನೇಹಿತರೆ ಅಂತ ಹೇಳ್ತಾ, ಆ ಗಿಡಗಳು ಇನ್ನು ಪಾಟಲ್ಲಿ ಬೆಳೆಯೋದಕ್ಕಿಂತ ಮಣ್ಣಲ್ಲಿ ಆದರೆ ತುಂಬ ಚೆನ್ನಾಗಿ ಬೆಳೀತವೆ ಅಂತ ಹೇಳ್ಬೋದು. ದಾಸವಾಳದ ಗಿಡಗಳು ಪಾಟಲ್ಲೂ ಬೆಳೆಸ್ಬೋದು, ದೊಡ್ಡ ಪಾಟಲ್ಲಿ ಬೆಳೆಸಿ ತುಂಬ ಚೆನ್ನಾಗಿ ಬೆಳೀತವೆ ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ತಿಳಿದಿರುವ ಮಾಹಿತಿನ ಶೇರ್ ಮಾಡಿದ್ದೀನಿ. ನೀವು ಈ ಟಿಪ್ಪನ್ನು ಫಾಲೋ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ.